Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಬಾರ ಒಂದು ಸನ್ನಿವೇಶವನ್ನು ಅವರ ಒಂದು ಸನ್ನಿಧಾನದಲ್ಲೇ ನಡೆದಂಥ ಆರತಿ ಸಮಯದಲ್ಲಿ ಒಂದು ಸಂಘಟನೆಯ ಬಗ್ಗೆ ಈ ದಿನ ತಿಳ್ಕೊಳ್ಳೋಣ. ಅದು ಯಾಕೆ ಅಂದರೆ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಸನ್ನಿವೇಶ ಅರ್ಥ ಮಾಡಿಕೊಂಡಾಗ ಜೀವನಕ್ಕೆ ಬೇಕಾದ ಎಲ್ಲ ಒಂದು ಕಷ್ಟ ಸುಖ ಏನೇ ಇರಬಹುದು ಅದನ್ನು ನಾವು ಸರಿ ಮಾಡಿಕೊಳ್ಳೋದಕ್ಕೆ ನಮಗೆ ಒಂದು ದೇವರು ಶಕ್ತಿಯನ್ನು ತುಂಬ್ತಾನೆ. ಮಧ್ಯಾಹ್ನದ ಆರತಿ ನಂತರ ಎಲ್ಲರೂ ಹೊರಡಲು ಅನುಮತಿ ಪಡೆಯಲು ಬಾಬಾ ಅವರ ಕಡೆಗೆ ಬಂದರು. ಶ್ಯಾಮ ಹಾಗೂ ಟಕ್ಕರ ಅವರ ಪರವಾಗಿ ಮಾತನಾಡಿದರು. ಆಗ ಬಾಬಾ ಅವರು ಚಂಚಲ ಚಿತ್ತವಾದ ಮನುಷ್ಯನೊಬ್ಬನನ್ನು, ಅವನು ಆರೋಗ್ಯವಾಗಿಯೂ ಕೂಡ ಇದ್ದ, ಹಾಗೆ ಐಶ್ವರ್ಯವಂತನಾಗಿಯೂ ಕೂಡ ಇದ್ದನು. ಆದರೂ ಅವನಿಗೆ ಏನೂ ಇಲ್ಲದ ವಿಷಯಗಳಿಗೆ ಮನಸ್ಸಿಗೆ ಹಚ್ಚಿಕೊಂಡು ಅಶಾಂತಿಯಿಂದ ಇದ್ದನು. ಅವನ ಸ್ಥಿತಿಯನ್ನು ಕಂಡು ಕನಿಕರಪಟ್ಟು ನಾನು ಅವನಿಗೆ ನಿನ್ನ ಮನಸ್ಸನ್ನು ಒಂದು ಕಡೆ ನಿಶ್ಚಿತವಾಗಿ ಇಡು, ಹೀಗೇಕೆ ಚಂಚಲವಾಗಿರುವೆ ಎಂದು ಕೇಳಿದೆ. ಒಂದೇ ಸ್ಥಳವನ್ನು ನಂಬು ಎಂದು ಹೇಳಿದ. ಆಗ ಒಂದೇ ಸ್ಥಳವನ್ನು ನಂಬು ಅಂದರೆ ಅದರ ಅರ್ಥ ನಾವು ಏನೇ ಮಾಡಿದ್ರೂ ಅದನ್ನು ದೃಢವಾಗಿ ಮನಸ್ಸಿಟ್ಟು ಒಂದೇ ವಿಚಾರವನ್ನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನ್ಯಾಯ ಕೊಡುತ್ತಾ ಅದರ ಜೊತೆಯಲ್ಲೇ ನಾವು ಸಾಗಬೇಕು ಎಂದು ಅರ್ಥ. ಸ್ನೇಹಿತರೆ, ಈಗ ಒಂದು ಮಂತ್ರ ಹೇಳ್ತೀವಿ ಅಥವಾ ಒಂದು ಪರಿಹಾರ ಮಾಡ್ತೀವಿ, ಅದು ಆಗಲಿಲ್ಲ ಅಂದರೆ ಮತ್ತೆ ಇನ್ನೊಂದು ಕಡೆ ಹೋಗ್ತೀವಿ, ಇನ್ನೊಂದು ಕಡೆ ಅಂತ ನಮ್ಮ ಮನಸ್ಸು ಎಲ್ಲೂ ನಿಲ್ಲೋದಿಲ್ಲ. ಆ ಥರ ಅರ್ಥ. ಬಾಬಾ ಅವರು ತಮ್ಮನ್ನೇ ಉದ್ದೇಶಿಸಿ ಮಾತನಾಡಿದರು ಎಂಬುದು ಟಕ್ಕರ ಅವರಿಗೆ ತಿಳಿಯಿತು. ಅವರಿಗೆ ಕಾಕಾ ಅವರು ಸಹ ತಮ್ಮ ಜೊತೆಯಲ್ಲೇ ಹಿಂತಿರುಗಬೇಕೆಂದು ಮನಸ್ಸಿತ್ತು. ಬಾಬಾ ಟಕ್ಕರ ಜೊತೆಯಲ್ಲಿ ಹೊರಡಲು ಕಾಕಾ ಅವರಿಗೆ ಆಜ್ಞಾಪಿಸಿದರು. ಇದರಿಂದ ಟಕ್ಕರರಿಗೆ ಸಮಾಧಾನವಾಯಿತು. ಆಗ ಬಾಬಾ ಕಾಕಾ ಅವರಿಂದ 15 ರೂಪಾಯಿಯನ್ನು ದಕ್ಷಿಣೆ ಕೇಳಿ ತೆಗೆದುಕೊಂಡರು. ನಂತರ ಕಾಕಾ ಅವರನ್ನು ಕುರಿತು, ನಾನು ಯಾರಿಂದಲಾದರೂ 1 ರೂಪಾಯಿ ದಕ್ಷಿಣೆ ತೆಗೆದುಕೊಂಡರೆ ಅದರ 10ರಷ್ಟು ಹಿಂತಿರುಗಿಸಬೇಕಾಗುತ್ತದೆ. ನಾನು ಉಚಿತವಾಗಿ ಏನನ್ನೂ ಪಡೆಯುವುದಿಲ್ಲ, ವಿವೇಚನೆ ಇಲ್ಲದೆ ಯಾರನ್ನೂ ಕೇಳುವುದಿಲ್ಲ. ನನ್ನ ಗುರುವು ಆಜ್ಞೆ ಮಾಡಿರುವುದರಿಂದ ಮಾತ್ರ ದಕ್ಷಿಣೆ ಪಡೆಯುತ್ತೇನೆ. ನನ್ನ ಗುರುವಿಗೆ ಅವನು ಋಣಿಯಾಗಿದ್ದರೆ ಮಾತ್ರ ಅವನಿಂದ ದಕ್ಷಿಣೆ ಪಡೆಯುತ್ತೇನೆ. ದಾನಿಯು ಬೀಜ ಬಿತ್ತಿ ಮುಂದೆ ಸುಗ್ಗಿಯ ಪೈರನ್ನು ಪಡೆಯುತ್ತಾನೆ. ನೀವು ಪೂರ್ವಜನ್ಮದಲ್ಲಿ ಕೊಡದೇ ಇದ್ದರೆ ಈ ಜನ್ಮದಲ್ಲಿ ನಿಮಗೆ ಸಿಗಲಾರದು. ಆದುದರಿಂದ ತೆಗೆದುಕೊಳ್ಳಲು ಮುಖ್ಯ ಸಾಧನ ಕೊಡುವುದು, ದಕ್ಷಿಣೆಯನ್ನು ಕೊಡುವುದರಿಂದ ವೈರಾಗ್ಯವು ವೃದ್ಧಿಯಾಗುತ್ತದೆ. ಆದ್ದರಿಂದ ಭಕ್ತಿ ಮತ್ತು ಜ್ಞಾನ ದೊರೆಯುತ್ತದೆ. ಒಂದು ಕೊಟ್ಟು 10ರಷ್ಟು ಪಡೆಯಿರಿ ಎಂದು ಹೇಳಿದರು. ಇದನ್ನು ಕೇಳಿದ ಟಕ್ಕರ ಅವರು ತಮ್ಮ ನಿರ್ಧಾರವನ್ನು ಬದಲಾಯಿಸಿದರು. ಅಂದರೆ ಈ ಒಂದು ಸನ್ನಿವೇಶ ನಮಗೆ ಯಾವ ರೀತಿ ನಾವು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಗುರುವಾರ ಬಂದು ಬಾಬಾರವರಿಗೆ ತುಂಬ ಪ್ರೀತಿಕರವಾದ ಒಂದು ದಿನ. ಆ ದಿನ ನಾವು ಬಾಬಾರವರ ಸನ್ನಿಧಾನಕ್ಕೆ ಹೋಗಬಹುದು ಅಥವಾ ಮನೆಯಲ್ಲೇ ಪೂಜೆಯನ್ನು ಮಾಡಬಹುದು. ಸುಗಂಧದ ದ್ರವ್ಯಗಳಿಂದ ಆ ತಂದೆಯನ್ನು ಸರಳ ವಿಧಾನದಲ್ಲೇ ಆರಾಧನೆ ಮಾಡುವುದು ಬಹಳ ಸೂಕ್ತವಾಗಿರುತ್ತೆ. ಹಾಲು, ಬಿಸ್ಕೆಟ್ಟು ಈ ರೀತಿ ನೀವು ನೈವೇದ್ಯಕ್ಕೆ ಇಡಬಹುದು. ನೀವು ಏನೇ ಒಂದು ಪೂಜೆ ಮಾಡದೇ ಇದ್ದರೂ ಅಥವಾ ದೇವಸ್ಥಾನಕ್ಕೆ ಹೋಗುವ ಒಂದು ಸಮಯದಲ್ಲೂ ಕೂಡ ಯಾರಿಗಾದ್ರೂ ನೀವು ಏನಾದರೂ ಒಂದು ನಿಮ್ಮ ಕೈಲಾದಷ್ಟು ದಾನ ಮಾಡಿ. ನೀವು ಮಾಡಿದ ದಾನ 10ರಷ್ಟು ಮತ್ತೆ ನಿಮಗೆ ಸಿಗುತ್ತೆ ಎನ್ನುವ ಒಂದು ಅರ್ಥ ಸ್ನೇಹಿತರೆ. ನಮ್ಮ ಹತ್ರ ಅದು ಇದೆ ಅನ್ನೋದಾದರೆ ಇನ್ನೊಬ್ಬರಿಗೆ ನಾವು ಕೊಡುವುದರಲ್ಲಿ ಇನ್ನೂ ಸುಖ, ಶಾಂತಿ, ಸಮೃದ್ಧಿ ನಮಗೆ ಒದಗಿ ಬರುತ್ತೆ. ಒಂದು ಅಲ್ಲ 10ರಷ್ಟು ನಮಗೆ ಸಿಗುತ್ತೆ. ಮೊದಲು ನಾವು ಕೊಡುವುದನ್ನು ಕಲಿಬೇಕು. ಆಗ ನಮ್ಮ ಕಷ್ಟಕ್ಕೆ ಆ ಒಂದು ತಂದೆಯೇ ದಾರಿಯನ್ನು ತೋರಿಸುತ್ತಾನೆ ಎನ್ನುವ ಒಂದು ಅರ್ಥ ಇದರ ಅರ್ಥ. ಅದರಿಂದ ಯಾವಾಗಲೂ ಪ್ರಾಣಿ ಪಕ್ಷಿಗಳು ಅಂದರೆ, ನಾಯಿ ಅಂದರೆ ಒಂದು ಬಾಬಾರವರಿಗೆ ಬಹಳ ಪ್ರೀತಿಕರವಾದ ಪ್ರಾಣಿಗಳು. ಈ ಪ್ರಾಣಿಗಳಿಗೆ ನಾವು ಹಾಲು, ಬಿಸ್ಕೆಟ್ಟು, ಬ್ರೆಡ್ಡು, ಚಪಾತಿ ಏನೇ ಆಗಿರಬಹುದು ಅದನ್ನು ಕೊಡಬಹುದು. ಹಾಗೆ ತುಂಬ ನಿರ್ಗತಿಕರು ಅಂತ ಇರ್ತಾರೆ, ಅವ್ರಿಗೆ ತುಂಬ ಅವಶ್ಯಕತೆ ಅನ್ನುವ ಎಷ್ಟೋ ವಿಚಾರಗಳಿರುತ್ತೆ. ಅದರಲ್ಲಿ ಎಷ್ಟು ಸಾಧ್ಯ ಆಗುತ್ತೋ, ಯಾವುದು ಸಾಧ್ಯ ಆಗುತ್ತೋ ಅದನ್ನು ನಾವು ಕೊಟ್ಟು ಅವರನ್ನು ಸಂತೋಷ ಪಡಿಸಿದ್ರೆ ನಿಜವಾಗ್ಲೂ ನಮಗೇನೇ ಕಷ್ಟಗಳಿದ್ರೂ ಆ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಇದನ್ನೇ ಬಾಬಾ ಯಾವಾಗಲೂ ನಮಗೆ ತಿಳಿಸ್ತಾ ಇರೋದು. ದಾನ ಮಾಡಬೇಕು, ಧರ್ಮ ಮಾಡಬೇಕು, ಕೆಲಸ ಮಾಡಬೇಕು. ಯಾವಾಗಲೂ ನಾವು ಅಂದ್ಕೊಳ್ತಾ ಇರ್ತೀವಿ ಸ್ನೇಹಿತರೆ, ನಾವು ಯಾವ ರೀತಿ ದಾನ ಮಾಡೋಕ್ಕಾಗುತ್ತೆ, ನಮಗೆ ಕಷ್ಟ ಇದೆ ಅಂತ ಸುಮಾರು ಜನ ಮನಸ್ಸಿಗೆ ಬರುತ್ತೆ. ಆದರೆ ನಮಗಿಂತ ಇನ್ನೂ ಕಷ್ಟದಲ್ಲಿ ಇರುವವ್ರನ್ನ ಒಮ್ಮೆ ನಾವು ನೋಡಿದಾಗ ಅವರ ಕಷ್ಟದ ಮುಂದೆ ನಮ್ಮ ಕಷ್ಟ ಏನೂ ಅನಿಸೋದಿಲ್ಲ. ಯಾವಾಗಲೂ ಆ ರೀತಿ ಮನಸ್ಸಿಗೆ ನೀವು ಬರೋದಕ್ಕೆ ಬಿಡದೆ ಸಾಧ್ಯವಾದಷ್ಟು ನಿಮ್ಮ ಕೈಲಾದನ್ನು ಒಂದು ದಾನದ ರೂಪದಲ್ಲಿ ಕೊಡಿ. ಎಲ್ಲ ಕಷ್ಟಗಳನ್ನು ನಾವು ಮುಕ್ತಿ ಹೊಂದಬಹುದು. ಬಾಬಾರ ಆಶೀರ್ವಾದ ತಪ್ಪದೇ ನಮಗೆ ಸಿಗುತ್ತೆ. ಈ ಸುಲಭ ವಿಧಾನವನ್ನು ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.